ಫ್ರೆಂಡ್ಸ್, ಟೈಮ್ ಬಂದು 8 ಗಂಟೆ ಆಗಿದೆ, ರಾತ್ರಿ 8 ಗಂಟೆ. Hi friends, welcome back to my YouTube channel. Friends, time ಬಂದು ಮಧ್ಯಾಹ್ನ 2:45 ಆಗಿದೆ. ಈಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಸೋಮವಾರ. ಇವಾಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಹೊಲ್ದೊಳಗೆ ಬಂದಿದ್ದೀನಿ. ಅಲಸಂದೆ ಕಾಳು ನಂದು ಇನ್ನೂ ಅದು ಕೆಲಸ ಪೂರ್ತಿ ಆಗಿಲ್ಲ, ಇನ್ನೂ ಒಂದು 2 ಡೇಸ್ ಹಿಡಿಯುತ್ತೆ. ನೋಡಿ, ಅಲ್ಲೆಲ್ಲ ಇದೆ, ಕಾಣಿಸ್ತಿದೆಯೇನೋ ಗೊತ್ತಿಲ್ಲ ನಿಮ್ಗೆ ವಿಡಿಯೋದಲ್ಲಿ ಕ್ಲಿಯರಾಗಿ. ಇವಾಗ ಇದು ಎಷ್ಟಾಗುತ್ತೆ ಅಷ್ಟು ಸ್ವಲ್ಪ ಬಿಡಿಸ್ಕೊಂಡ್ಬಿಟ್ಟು ಹೋಗ್ತೀನಿ. ಒಬ್ಬಳೇ ಆಗಿರೋದ್ರಿಂದ ಕೆಲಸಗಳು ಬೇಗ ಮುಗೀತಾ ಇಲ್ಲ. ಫ್ರೆಂಡ್ಸ್, ಹಾಗೆಯೇ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಫ್ರೆಂಡ್ಸ್, ಹಾಗೆಯೇ ಇವತ್ತಿನ ವ್ಲಾಗ್ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತು ಇವಾಗ ಅಲಸಂದೆ ಕಾಯಿ ಎಷ್ಟಾಗುತ್ತೆ ಅಷ್ಟು ಕಿತ್ಕೊಂಡು ನಾನು ಮನೆ ಹತ್ರ ಹೋಗ್ತೀನಿ. ಫ್ರೆಂಡ್ಸ್, ಇವತ್ತು ವಾತಾವರಣ ಹೇಗಿದೆ ಅಂತ ಅಂದರೆ ಮಳೆ ಬರೋ ಥರ ಇದೆ. ಸ್ವಲ್ಪ ಒಂದೊಂದು ಹನಿನೂ ಸಹ ಹನಿತಾ ಇತ್ತು. ಮತ್ತು ತುಂಬಾ ಗಾಳಿ ಬೀಸ್ತಾ ಇದೆ ಇವತ್ತು. ವಾತಾವರಣ ಒಂಥರ ಕೂಲ್ ಕೂಲ್ ಥರ ಇದೆ. ಇದು ಮಳೆ ಬಂದು ಚಿಕ್ಕುಸ್ಲೆ ಮಳೆ ಅಂತ ಏನೋ ಅಂತಾರೆ, ಅದಕ್ಕೆ ಇವಾಗ ಸ್ವಲ್ಪ ಪುಡಿ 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 ಥರ ಉದುರುತ್ತಾನೆ ಇರುತ್ತೆ ಮಳೆ ಯಾವಾಗ್ಲೂ. ಆ ಹೊಲದೊಳಗಂತೂ ಈ ಟೈಮಲ್ಲಿ ಕಾಲಿಕ್ಕಕ್ಕೆ ಬೇಜಾರು, ಎಲೆಗಳ ಮೇಲೆಲ್ಲ ನೀರು ಕುಂತಿರುತ್ತೆ, ಎಲ್ಲಿ ನೋಡಿರು ತೇವನೇ. ಇವಾಗ ನಾನು ಒಂದು ಟ್ರಿಪ್ ಅಲ್ಲೇ ಅಲಸಂದೆ ಕಾಯಿನ ಬಿಡಿಸಿದ್ದೆ, ಬಿಡಿಸಿ ಕಾಯಿಗಳು ಬಿಟ್ಟಿದ್ನಲ್ಲ, ಅದು ಇವಾಗ ತೊಳ್ಳಾಗಿತ್ತು, ಅದನ್ನು ನಾನು ಬಿಡಿಸ್ತಾ ಇದ್ದೆ. ಮತ್ತು ನೋಡ್ಬೋದು, ಇನ್ನೂ ಸಹ ಕಾಯಿಗಳು ಗಿಡದಲ್ಲಿ ಇದ್ದಾವೆ. ನಾನು ಒಣಗಿರೋ ಮಾತ್ರ ಬಿಡಿಸ್ತಾ ಇದ್ದೀನಿ, ಮತ್ತು ಕಾಯಿಗಳನ್ನ ಮತ್ತೆ ಅದೇ ಮತ್ತೆ ಬಿಡ್ತಾ ಇದ್ದೀನಿ ನಾನು. ಅವು ಇನ್ನೊಂದು ಟ್ರಿಪ್ಪು ಬಿಸಿಲು ಬಂದರೆ ಮತ್ತೆ ಅವು ಒಣಗ್ತವೆ, ಮತ್ತೆ ನಾನು ಆವಾಗ ಬಿಡಿಸ್ತೀನಿ. ಫ್ರೆಂಡ್ಸ್, ನಾನು ಬಿಡ್ಸೋಕೆ ಸ್ಟಾರ್ಟ್ ಮಾಡಿ ಒಂದು ವೀಕ್ ಆಯಿತು. ನಾನು ಇನ್ನೂ ಅವನ್ನ ಬಿಡಿಸಿ ಮುಗಿಸಿ ಖಾಲಿ ಮಾಡೋದಕ್ಕಾಗಿಲ್ಲ, ಏಕೆಂದರೆ ಒಬ್ಬಳೇ ಬಿಡಿಸೋದ್ರಿಂದ ಟೈಮು ಸಾಗ್ತಾ ಇದೆ, ಆದರೆ ಕೆಲಸ ಮಾತ್ರ ಆಗ್ತಾ ಇಲ್ಲ. ಇವು ನಾಟಿ ಕಾಳೇನೋ ಹಾಕಿರೋದು, ಆದ್ದರಿಂದ ಇವು ಕಾಯಿಗಳು ಚಿಕ್ಕ ಇದ್ದಾವೆ, ದೊಡ್ಡ ಸೈಜ್ ಇಲ್ಲ, ಚಿಕ್ಕ ಚಿಕ್ಕ ಕಾಯಿಗಳು. ಅವು ಬಿಡ್ಸೋಕ್ಕೂ ಸಹ ಬೇಜಾರಾಗುತ್ತೆ. ನಾನಂತೂ ಒಬ್ಬಳೇ ಅಂದರೆ ಡೈಲಿ ನಾನು ಏನಿಲ್ಲ ಅಂದರೂ ಒಂದು 3 ಅವರ್ 4 ಅವರ್ ಬಿಡಿಸ್ತೀನಿ ಅಷ್ಟೇ. ಆಮೇಲೆ ಒಬ್ಬಳಿಗೆ ಬಿಡ್ಸೋಕೆ ಬೇಜಾರಾಗುತ್ತೆ, ನಾನು ಮನೆ ಹತ್ರ ಹೋಗ್ಬಿಡ್ತೀನಿ. ಏನೋ ಒಂದು ಚೀಲ ಒಂದೂವರೆ ಚೀಲ ಬಿಡಿಸ್ತೀನಿ ಅಷ್ಟೇ ಡೈಲಿ. ಇಲ್ಲ ಅಟ್ಲೀಸ್ಟ್ ಲಾಸ್ಟಿಗೆ ಒಂದು 2 ಚೀಲನಾದ್ರು ಬಿಡಿಸ್ತೀನಿ ಮನಸ್ಸಿದ್ರೆ. ಇಲ್ಲ ಅಂದರೆ ಬೇಜಾರಾಯಿತು ಅಂದರೆ ಒಬ್ಬಳೇ ಅಲ್ವಾ ಬಿಡಿಸೋದು, ಬೇಜಾರಾಯಿತು ಅಂದರೆ ನಾನು ಸೀದಾ ಮನೆ ಹತ್ರಕ್ಕೆ ಹೋಗ್ತೀನಿ. ಆದ್ದರಿಂದ ನಾನು ಇನ್ನೂ ಖಾಲಿ ಆಗಿಲ್ಲ, ನೋಡೋಣ ಎಷ್ಟು ದಿನ ಖಾಲಿ ಆಗುತ್ತೆ ಅಂತ ಅಂದ್ಬಿಟ್ಟು.
ಬಿಡಿಸ್ತಾ ಇದ್ದೀನಿ. ಆದಷ್ಟು ಬೇಗ ಖಾಲಿ ಮಾಡೋಣ ಅಂತ ಅಂದ್ಬಿಟ್ಟು ಬಿಡಿಸ್ತಾ ಇದ್ದೀನಿ. ಇವಾಗ ರೈಟು ಚೆನ್ನಾಗಿದೆಯಂತೆ. ಬಿಸಿಲು ಬೇರೆ ಬರ್ತಾ ಇಲ್ಲ. ನಾವು ಬಿಡಿಸಿದ್ರು ಬಿಸಿಲಿಗೆ ಬಂದು ಒಣಗಾಕಿ ಅವು ಬಡ್ದು ತೂರಿ ಅಂಗಡಿಗೆ ಕೊಡೋದು ನಾವು. ಬಿಸಿಲು ಬೇರೆ ಬರ್ತಾ ಇಲ್ಲ, ಇವು ಒಣಗೋದು ಇಲ್ಲ, ಮತ್ತು ಸೋನೆ ಥರ ಬರ್ತಾನೆ ಇರುತ್ತೆ. ನಾವು ಈಗ ಕೀಳ್ಬೇಕಾದ್ರೆ ಸೋನೆ ಥರ ಬರ್ತಾ ಇರುತ್ತೆ. ಮತ್ತು ಇವನ್ನ ತಗೊಂಡೋಗಿ ಆರಾಕಿ ಅವು ಬಿಸಿಲು ಬಂದಿದ್ದ ದಿನನೇ ಅವನ್ನ ನಾವು ಬಡಿಯೋಕ್ಕಾಗೋದು, ಇಲ್ಲಾಂದರೆ ಬಡಿಯೋದಕ್ಕಾಗಲ್ಲ. ಇಲ್ಲ ನೆರಳಲ್ಲಿ ನಾವು ಬಡಿತೀವಿ ಅಂತ ಅಂದರೆ ಅವು ಕಾಳು ಬಿಡಲ್ಲ. ಫ್ರೆಂಡ್ಸ್, ಟೈಮ್ ಬಂದು ಸಂಜೆ 5:30 ಆಗಿದೆ. ಅಲಸಂದೆ ಕಾಯಿನ ಬಿಡಿಸ್ತಾ ಇದ್ದೆ. ಮಳೆ ಫುಲ್ಲು ಜೋರಾಯಿತು. ನಾನು ಮನೆ ಹತ್ರಕ್ಕೆ ಓಡ್ಬಿಟ್ಟು ಬಂದೆ. ಈಗ ಟೈಮ್ ಬಂದು 5:30. ಮನೆ ಹತ್ರ ನೋಡಿ ಬೆಳಗ್ಗೆ ಕ್ಲೀನ್ ಮಾಡಿದರೆ ಮನೆ ಮುಂದೆ ಕೋಳಿಗಳು ಮತ್ತು ಹಾಡುಗಳೆಲ್ಲ ಬಂದು ಎಷ್ಟು ಗಲೀಜು ಮಾಡಿರ್ತವೆ ಅಂತ. ಇದನ್ನೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ನೀರಾಕಿ ತೊಳೆದ್ಬಿಟ್ಟು, ನೀರಾಕಿ ತೊಳಿಬೇಕು. ಈಗ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ನೋಡಿ ಎಷ್ಟು ಗಲೀಜು ಮಾಡಿದ್ದಾವೆ ಅಂತ. ಬೆಳಗ್ಗೆ ಅಷ್ಟೇ ನೀಟಾಗಿ ಕ್ಲೀನ್ ಮಾಡಿರ್ತೀನಿ, ಸಂಜೆ ಅಷ್ಟರೊಳಗೆ ಕೋಳಿ ಮತ್ತು ಆಡುಗಳೆಲ್ಲ ಬಂದು ಅಷ್ಟೇ ಗಲೀಜು ಮಾಡಿರ್ತವೆ. ಫ್ರೆಂಡ್ಸ್, ಹಾಗೆಯೇ ಕೋಳಿ ಅಂತೂ ಎಷ್ಟು ಓಡಿಸಿದ್ರು ಸಹ ಅವು ಇಲ್ಲೇ ಒಳಗಡೆನೆ ಬರೋದು. ಅವು ಆಚೆ ಮೇಯ್ತವೆ, ಇಲ್ಲಿ ಬಂದು ಒಳಗಡೆ ಬಂದು ಗಲೀಜು ಮಾಡ್ತವೆ. ನಾನು ಸಂಜೆ ಟೈಮು ಒಂದ್ಸಲಿ ಅದನ್ನೆಲ್ಲ ನೀಟಾಗಿ ಗುಡ್ಸಾದ್ಮೇಲೆ ಒಂದೆರಡು ಬಿಂದಿಗೆ ನೀರು ಹಾಕ್ಬಿಟ್ಟು ತೊಳಿಬೇಕು. ನನಗೆ ಆಗಲೇ ಸಮಾಧಾನ ಆಗೋದು. ಇಲ್ಲಾಂದರೆ ಹಾಗೇನೆ ಬರೀ ಕಸ ಗುಡಿಸ್ಬಿಟ್ಟು ಬಿಟ್ಬಿಟ್ರೆ ನನಗೆ ಅದು ಕ್ಲೀನ್ ಮಾಡಿದೆ ಅಂತ ಅನ್ಸೋದೇ ಇಲ್ಲ. ಒಂದೆರಡು ಬಿಂದಿಗೆ ನೀರು ಹಾಕ್ಬಿಟ್ಟು ಒಂದ್ಸಲಿ ಹಿಂಗೆ ಪರ್ಕೆಯಲ್ಲಿ ಗುಡಿಸ್ಬಿಟ್ರೆ ಏನೋ ಒಂಥರ ಸಮಾಧಾನ ಆಗುತ್ತೆ. ಇಲ್ಲ ಅಂದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅನ್ನೋದೇ ಆಗ್ತಾ ಇರಲ್ಲ, ಆ ಥರ ಆಗುತ್ತೆ.
ಫ್ರೆಂಡ್ಸ್, ಟೈಮ್ ಬಂದು ಸಂಜೆ 6:45 ಇವಾಗ ಅಡುಗೆ ಮಾಡಬೇಕು. ನೋಡಿ, ನಮ್ಮನೆ ಕೋಳಿಗಳು ಸಂಜೆ ಆಯಿತು ಅಂತ ಅಂದರೆ ಎಲ್ಲ ಗೂಡಿಗೆ ಬರೋದಕ್ಕೆಲ್ಲ ಓಡಾಡ್ತಿರ್ತವೆ. ಇಲ್ಲಿ ನೋಡಿ, ತೂತ ಮಾಡಿಸ್ತೀನಿ ಈಗ ಅಲ್ಲಿ ಚೀಲನ. ಇಲ್ಲೊಂದು ಸ್ವಲ್ಪ ಇದ್ದಾವೆ, ಇಲ್ಲ ಆಲ್ರೆಡಿ ಬಂದು ಸ್ವಲ್ಪ ಪಂಜರದೊಳಗೆ ಕುಂತಿದ್ದಾವೆ. ಏ ಕುತ್ಕೊಂಬನ್ನಿ, ನಾನೇನು ಮಾಡಲ್ಲ. ಫ್ರೆಂಡ್ಸ್, ಹಾಗೇನೆ ಇವತ್ತು ಅಡುಗೆಗೆ ಏನು ಮಾಡ್ತೀನಿ ಅಂತ ಅಂದರೆ, ರಾತ್ರಿ ಮಾಡಿರೋ ಸಾಂಬಾರಿದೆ, ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರನ್ನ ಮಾಡಿದ್ದೆ. ಸಾಂಬಾರು ಸ್ವಲ್ಪ ಇದೆ, ಅದಕ್ಕೇ ಸ್ವಲ್ಪ ಬೀನ್ಸ್ ಪಲ್ಯ ಮಾಡಿಬಿಟ್ಟು ಮುದ್ದೆ ಮತ್ತು ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಬೀನ್ಸ್ ಪಲ್ಯ ಮಾಡೋದಕ್ಕೆ ಬೀನ್ಸ್ನ ಕಟ್ ಮಾಡಿಬಿಟ್ಟು ನೀರೊಳಗೆ ಹಾಕಿದ್ದೀನಿ. ಮತ್ತು ಇಲ್ಲಿ ತೊಗರಿಬೇಳೆನ ತೊಗೊಂಡಿದ್ದೀನಿ. ಇವಾಗ ಇದನ್ನು ಬೇಯಿಸ್ಕೊತೀನಿ, ತೊಗರಿಬೇಳೆ ಮತ್ತು ಬೀನ್ಸ್ನ ಬೇಯಿಸ್ಕೊತೀನಿ. ಮತ್ತು ನೆಕ್ಸ್ಟು ಇಲ್ಲಿ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ನಾನು ತೆಂಗಿನ ತುರಿನ ಸ್ಕಿಪ್ ಮಾಡಿದ್ದೀನಿ, ಏಕೆಂದರೆ ಕಾಯಿ ಸುಲ್ಕೋಬೇಕಾಗಿತ್ತು. ಇವಾಗ ಸುಲ್ಕೊಳ್ಳೋದಕ್ಕಾಗೋದಿಲ್ಲ, ಅದಕ್ಕೆ ನಾನು ತೆಂಗಿನ ತುರಿನ ಸ್ಕಿಪ್ ಮಾಡಿದ್ದೀನಿ. ಬನ್ನಿ ಇವಾಗ ಬೀನ್ಸ್ ಪಲ್ಯ ಮಾಡೋಣ. ಫ್ರೆಂಡ್ಸ್, ಇವಾಗ ನಾನು ತೊಗರಿಬೇಳೆನ ಒಂದ್ಸಲಿ ತೊಳಿತೀನಿ. ಫ್ರೆಂಡ್ಸ್, ಇವಾಗ ನಾನು ಬೀನ್ಸು ಮತ್ತು ಬೇಳೆನ ಬೇಯಿಸಿ ಎತ್ತಿಟ್ಕೊಂಡಿದ್ದೀನಿ. ಈಗ ಬಾಂಡಿಲಿ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಕಟ್ ಮಾಡಿರೋಂಥ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆನ ಬಿಟ್ಬಿಟ್ಟು ಇವಾಗ ಫ್ರೈ ಮಾಡ್ತೀನಿ.
ಫ್ರೆಂಡ್ಸ್, ಟೈಮ್ ಬಂದು 8 ಗಂಟೆ ಆಗಿದೆ, ರಾತ್ರಿ 8 ಗಂಟೆ. ನಾನು ಬೀನ್ಸ್ ಎಲ್ಲ ಕಟ್ ಮಾಡಿಕೊಂಡು ಪಲ್ಯ ಎಲ್ಲ ಮಾಡಾಯಿತು. ಮತ್ತು ತೋರಿಸ್ತೀನಿ ನಾನು ಇವಾಗ ನಿಮಗೆ ಅಡುಗೆ ಏನು ಮಾಡಿದ್ದೀನಿ, ನೈಟ್ ಊಟಕ್ಕೆ ಏನು ಅಡುಗೆ ಮಾಡಿದ್ದೀನಿ ಅಂತ. ಸ್ವಲ್ಪ ಕಡಲೆಕಾಯಿ ಇತ್ತು, ಅದನ್ನು ಹುರಿತಾ ಇದ್ದೆ. ನೆಕ್ಸ್ಟ್ ನೋಡಿ ಇಲ್ಲಿ ಉಪ್ಪು ಸಾಂಬಾರು ಬಿಸಿಯಾಗಿದೆ. ಮತ್ತು ಇಲ್ಲಿ ಕುಕ್ಕರಲ್ಲಿ ರೈಸ್ನ ಮಾಡಿಟ್ಟಿದ್ದೀನಿ. ಮತ್ತು ನೆಕ್ಸ್ಟು ಇಲ್ಲಿ ಬೀನ್ಸ್ ಪಲ್ಯನ ಫ್ರೈ ಮಾಡಿಟ್ಟಿದ್ದೀನಿ. ನೆಕ್ಸ್ಟು ಇಲ್ಲಿ ಕುಕ್ಕರಲ್ಲಿ ಮುದ್ದೆ ಮಾಡಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಕಡಲೆಕಾಯಿ ಇತ್ತಲ್ಲ, ಅದನ್ನು ಇವಾಗ ಹುರಿತಾ ಇದ್ದೀನಿ. ಫ್ರೆಂಡ್ಸ್, ಹಸಿ ಕಡಲೆಕಾಯಿ ನನಗೆ ಹುರಿದು ತಿನ್ನೋದೇ ಇಷ್ಟ, ಅದನ್ನು ಬೇಯಿಸಿ ತಿನ್ನೋಕ್ಕೆ ಅಷ್ಟು ಇಷ್ಟ ಆಗಲ್ಲ. ಹುರಿದು ಬಿಟ್ಟು ಮಡಿಕೊಂಡ್ರೆ ಅದು ತಿನ್ನೋಕ್ಕೆ ಚೆಂದ. ಅದು ಬೇಯಿಸಿದರೆ, ಇವತ್ತು ಬೇಯಿಸಿದರೆ ನಾಳೆ ತಿನ್ನಬೇಕು. ಮತ್ತು ನೆಕ್ಸ್ಟು ಅದು ಒಂಥರ ಸ್ಮೆಲ್ ಬಂದುಬಿಡುತ್ತೆ, ಅಂದರೆ ಖಾಲಿ ಮಾಡಲಿಲ್ಲ ಅಂದರೆ. ಇದು ಹುರಿದಿರೋದಾದರೆ ನಾವು ಎಷ್ಟು ದಿನನಾದ್ರು ಇಟ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಇವಾಗ ಇದನ್ನು ಹುರಿತಾ ಇದ್ದೆ ಬಾಣಲೆಗೆ ಹಾಕಿ. ನೋಡಿ, ಹೊರಗಡೆ ಫುಲ್ಲು ಕತ್ತಲೆ, ಇಲ್ಲಿ ಈಚೆ ಲೈಟ್ ಹಾಕಿದ್ದೀನಿ, ಹೊರಗಡೆ ನೋಡಿ ಅದನ್ನು ಬಿಟ್ಟು ನೆಕ್ಸ್ಟು ಫುಲ್ಲು ಕತ್ತಲೆ. 8 ಗಂಟೆ ಆಗಿದೆ ಆಲ್ರೆಡಿ. ಹಸ್ಬೆಂಡ್ ಬರೋಕ್ಕೆ ಇಂದ ಹಾಫ್ ಆನ್ ಅವರು ಅಥವಾ ಇನ್ನು ಒಂದು ಮುಕ್ಕಾಲು ಗಂಟೆ ಆಗ್ಬೋದು. ನೆಕ್ಸ್ಟು ಅವ್ರು ಬಂದಾದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಅಯ್ಯೋ, ಅವನು ಆಟ ಆಡ್ತಾನೆ. ಬಿಟ್ಟೆ ಬಾರ್ದಿಲ್ಲ, ಬಿಟ್ಟಿಲ್ಲ, ಬಿಟ್ಟಿಲ್ಲ, ಬಿಡ್ಬಾ ಅಂತ ಓಡ್ಮ. ಬಿಟ್ಟಿಲ್ಲ ನೀನು, ನಡಿ.
ಅಯ್ಯೋ ಅಯ್ಯೋ ಅಯ್ಯೋ,
ಯಾಕೆ ಬಿಟ್ಟಿಲ್ಲ ನೀನು? ಆಯ್ತು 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 ಸುಮ್ಮನೆ ಆಯ್ತು, ಸುಮ್ಮನೆ ಹೋಗಿ ಬಿಡ್ತೀನಿ ನಾ, ಸುಮ್ಮನೆ ಬಿಡ್ತೀನಿ ಸುಮ್ಮನೆ. ನೀ ಮತ್ತೆ ನೀ ಕಲ್ತ್ರೆ ಬರ್ತೀನಿ. ತಡಿ, ಓದಿ ಓದಿ. ಆಯ್ತು ಆಯ್ತು ಆಯ್ತು, ಆಟ ಆಡೋದು ಸುಮ್ಮನೆ. ತಡೆ, ಓದಿ. ಹಾಂ ಹಾಂ, ಓಡ್ಬಿಟ್ಟ, ಓಡ್ಬಿಟ್ಟ, ಹೋಗು.
ಗಾಡಿ ಒಳಗೆ ತಗೊಂಬರ್ಲಿ. ಯಪ್ಪ, ಹೆಂಗೆ ಗಾಳಿ ಬೀಸ್ತೈತೆ, ಚಳಿ.
ಹಾಂ, ಬನ್ನ. ಇಲ್ಲಿ ಬಾಯಿಲಿ ರಾಮ, ರಾಮ.
ಅವ್ನು ಬಿಟ್ರೆ ಕೇಸಿ ಒಳಗೆ ತಗೊಂಡು.
ಪ್ಯಾರ್ಲಿಜಿ ಪಾಪ ನಮ್ಮನೆ ದೀಪ.
ಒಂದು ಕತ್ಲೆ ಗೊಜ್ಜೆ ಕಂಬಿಡು.
ಗೊಜ್ಜೆ.
ಏಯ್.
ಅವಳು ಬಿಚ್ಬೇಕಾದ್ರೆ ದೂರ ಕಣ್ಣು ದೂರ ಇಟ್ಕೊಂಡು ಬಿಚ್ಚಬೇಕು. ನೋಡದ್ ಎಲೆ ಎಳ್ಕತ್ತಾಳೆ. ಬೇಕಾದ್ರೆ ಮರನೇ ಉಣ್ಸಾಕ್ತಾಳೆ. ಹ್ಞೂ.
ಏಯ್, ಸರಿ ಸರಿ ಕಡೆ.
ವಾತನ್ ತುಣಿತಾಳೆ ನೋಡಿ ಹೆಂಗ್ ಬರ್ತಾಳೆ ಈ ಕಡೆಗೆ. ಅಯ್ಯೋ, ಇಲ್ಲಿ ಕಟ್ಟಾಕಿರೈತದಲ್ವ ಇನ್ನು ಈಗೊಂತಿಗೆ.
ಓ, ಇಲ್ಲಿಗೆ ಹಾಕದ.
ಹ್ಞೂ.
ಇಲ್ಲಿ
ಅವಳು ಎಲ್ಲಿ ಬಂದು ನಿಂತ್ಕೋತಾಳೆ ಅಂತ.
ಅದೇ ಗಂಡ ಬಂದ ಹೋಗ್ತಾಳಲ್ಲ. ತಡಿ. ಏಯ್, ತಡಿ. ಇಲ್ಲೇ ಹೋಗ್ಲಿಕ್ಕ ಎಲ್ಲಿ ಕರ್ಕೊಂಡು ಹೋಗ್ಬೇಕು? ಇಲ್ಲಿ ಬರಿಕಳ. ಏಯ್, ಇಲ್ಲಿ ಬರಿಕ ಗೊಜ್ಜಾಗ್ಬೇಕು.
ಹ್ಞೂ, ಜಾಗ ದೂರ ಇತ್ತು.
ಅವಳು ಆ ಕಡೆ ಕಟ್ಟಾಕೋದ.
ಯಾರನ್ನ? ಅಲ್ಲೇ ಕಟ್ಟಿರೋದು, ಅವಳು ಇಲ್ಲಿಗೆ ಬಂದಳೆ. ಹೆಂಗೆ ಆಡ್ತಾಳೆ ಗೊತ್ತಾ? ಒಂದು ಹೆಜ್ಜೆನೂ ಮುಂದಕ್ಕೆ ಇಕ್ಕಲ್ಲ.
ಇಲ್ಲಿಂದ ಬಿಡು ಪಾಠ.
ಅದೇ
ಒದೆ ಕೊಟ್ಟು ಸತೈತೆ.
ತುಂಡ ಕಟ್ಟಾಕ್ಬೇಕಾಯ್ತು, ಇಲ್ಲಿ ವಾತಂತ ಕೂತಾಳೆ.
ಇಲ್ಲ ಬಿಡ ಈಗ. ಆ ಕಡೆ ಈ ಕಡೆ
ಹೋಗ ಕಡಿಕೆ ನೀನು ನಡೆ, ಕಾಲ್ಗೆಲ್ ತೊಗೊಂಡವಳು ನಡಿ, ಹಂಗೆ ನಡಿ. ಆ ಡಬ್ನು ತುಂಡ್ಗಿಂಡ್ ಹಾಕ್ತಾಳೇನಪ್ಪ ಡಬ್ಬ.
ಎತ್ತಿಕ್ಕಿದ್ದ.
ಈ ಮಳೆ ಬಂದರೆ ಈ ರೋದ್ನೆ ಕೊಟ್ಕೆಲ್ಲತ್ಲಾಗಿ.